ಹಾಯ್, ಹೆಲೋ, ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? Welcome to our YouTube channel. ನಾನು ನಿಮ್ಮ ಪ್ರೀತಿಯ ಕಾವ್ಯ. ಯಾರೆಲ್ಲ ನನ್ನ ಚಾನಲ್ನ ಹೊಸ್ದಾಗಿ ನೋಡ್ತಾ ಇದ್ದೀರಾ, ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಇದು ಸಂಡೇ ವ್ಲಾಗ್ ಆಗಿರುತ್ತೆ. ವೆರಿ ಸೂಪರ್ ಆಗಿರೋ ಈ ಒಂದು ವ್ಲಾಗು ನಿಮ್ಮ ಹತ್ರ ಶೇರ್ ಮಾಡ್ತಾ ಇದ್ದೀನಿ. ನೋಡಿ, ಸನ್ರೈಸ್ ಎಷ್ಟು ನೀಟಾಗಿ ಕಾಣಿಸ್ತಾ ಇದೆ. ಫೋಟೋ ಇದ್ದು ತುಂಬ ಚೆನ್ನಾಗಿ ಅಲ್ಲಿ ಸೂರ್ಯನ ರೇಸ್ ಎಲ್ಲ ಎಷ್ಟು ನೀಟಾಗಿ ಸೂರ್ಯನ ಇದು ಸ್ಟ್ರೈಟ್ ಲೈನ್ ಥರ ಇರೋ ಥರ ಕಾಣಿಸ್ತಾ ಇದೆ. ಮಾರ್ನಿಂಗ್ ಅಷ್ಟು ಚೆನ್ನಾಗಿತ್ತು. ತುಂಬಾ ಖುಷಿ ಆಗುತ್ತೆ ಮಾರ್ನಿಂಗ್ ಈ ಥರ ಎಲ್ಲ ಎದ್ಬಿಟ್ಟು ಫೋಟೋಗೆಲ್ಲ ಕೈ ಮುಗಿದು, ದೇವರಿಗೆಲ್ಲ ಕೈ ಮುಗಿದು ಈ ಥರ ಸನ್ರೈಸ್ ನೋಡಿ ನೆಕ್ಸ್ಟು ಏನೇ ಒಂದು ಕೆಲಸ ಇದ್ರೂ ಸ್ಟಾರ್ಟ್ ಮಾಡ್ಬೋದು. ಸಂಡೇ ದಿನ ನಾವು ಪ್ಲ್ಯಾನ್ ಮಾಡಿದ್ವಿ ಏನು ಅಂತ ಅಂದರೆ, ಒನ್ ಟೈಮು ನಾನು ಹಾಸನಲ್ಲೇ ಇದ್ದು ಒನ್ ಟೈಮು ಕೂಡ ಜೇನುಕಲ್ ಸಿದ್ದೇಶ್ವರ ದೇವಸ್ಥಾನಕ್ಕೆ ಹೋಗಿರಲಿಲ್ಲ. ಇವತ್ತು ಸಿದ್ದೇಶ್ವರ ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಊರಿಗೆ ಹೋಗೋಣ ಅಂತ ಅಂದ್ಬಿಟ್ಟು ರೆಡಿ ಆಗ್ತಾಯಿದ್ದೀನಿ. ನಾನು ಮಾರ್ನಿಂಗು ಆ ಟೆಂಪಲಲ್ಲಿ ಪ್ರಸಾದ ಇರುತ್ತೋ ಇಲ್ವೋ ಗೊತ್ತಿಲ್ಲ, ಸಂಡೇ ಟೈಮು, ಅದಕ್ಕೆ ನಾನು ಮಾರ್ನಿಂಗು ಪೊಂಗಲ್ ಮಾಡೋಣ ಅಂತ ಆ ಪೊಂಗಲ್ಗೆಲ್ಲ ರೆಡಿ ಮಾಡಿಬಿಟ್ಟು ಕುಕ್ಕರ್ಗೆ ವಿಷಲ್ ಹಾಕೋಕ್ಕೆ ರೆಡಿ ಮಾಡ್ತಾಯಿದ್ದೀನಿ. ನೆಕ್ಸ್ಟು ಅಲ್ಲಿಂದ ಟೆಂಪಲಲ್ಲಿಗೆ ಹೋದ್ವಿ. ಪೊಂಗಲೆಲ್ಲ ರೆಡಿ ಮಾಡಿಕೊಂಡು ಒಂದು ಬಾಕ್ಸಿಗೆ ತೊಗೊಂಡು ಆ ಟೆಂಪಲ್ಗೆ ಹೋದ್ವಿ. ಅಲ್ಲಿ temple ರೀಚ್ ಆದಮೇಲೆ ಹಣ್ಣು ಮತ್ತು ಕಾಯಿ ಎಲ್ಲನೂ ತೊಗೊಂಡು ಇವಾಗ temple ಒಳಗಡೆ ಹೋಗ್ತಾ ಇದ್ದೀವಿ. ನೋಡಿ, ಲಕ್ಷಮ್ಮ, ವಿವಿ ಇಬ್ಬರು ಕೂಡ ರೆಡಿಯಾಗಿ ಅವರು ನಿಂತ್ಕೊಂಡಿದ್ದಾರೆ. ಅಲ್ಲಿ ನಮ್ಮ ಮನೆಯವರು ಹಣ್ಣು ಕಾಯಿ ಎಲ್ಲ ತಗೋತಾ ಇದ್ರು. ಮನೆಯಿಂದಲೇ ತಗೊಂಡು ಹೋಗ್ಬೋದಿತ್ತು, ಬಟ್ ದೇವಸ್ಥಾನ ಹತ್ರ ತಗೊಳ್ಳೋಣ ಅಂತ ಅಂದ್ಬಿಟ್ಟು ನಾವು ಸೊ ಹಾಗೆ ಬಂದಿದ್ವಿ. ಇವಾಗ temple ಹತ್ರನೇ ಇದ್ದ ಹಣ್ಣು ಕಾಯಿ ಕರ್ಪೂರ ಗಂಧದ ಕಡ್ಡಿ ಪ್ರತಿಯೊಂದನ್ನು ತೊಗೊಂಡ್ಬಿಟ್ಟು ಇವಾಗ ಹೋಗ್ತಾ ಇದ್ದೀವಿ. ನೋಡಿ, ಫಸ್ಟ್ ಟೈಮು ಅಂದರೆ ನಾನು ಹಾಸನಲ್ಲೇ ಇದ್ದು ಈ ಒಂದು temple ಕೂಡ ಹಾಸನ ಡಿಸ್ಟಿಕಲ್ಲೇ ಇದೆ, ಆದರೂ ನಾವು ಹೋಗೋಕ್ಕಾಗಿರಲಿಲ್ಲ. ಅದಕ್ಕೆಲ್ಲ ಟೈಮ್ ಬೇಕು ಅಂತ ಹೇಳ್ತಾರೆ. ಹಾಗೆ ಇಷ್ಟು ವರ್ಷ ಆಯಿತು ನಾನು ಹುಟ್ಟಿ ಬೆಳೆದು ಈ ಒಂದು ಹಾಸನ ಡಿಸ್ಟಿಕಲ್ಲೇ ಇರೋ ಈ ಒಂದು ಜೇನುಕಲ್ ಸಿದ್ದೇಶ್ವರನ ಬೆಟ್ಟಕ್ಕೆ ಅಂದರೆ ಟೆಂಪಲ್ಗೆ ಹೋಗೋದಕ್ಕೆ ಎಷ್ಟೊಂದು ಟೈಮ್ ತಗೋತು ಅಂತ ನಾನು ಯೋಚನೆ ಮಾಡ್ತಾಯಿದ್ದೆ. ಎಲ್ಲದಕ್ಕೂ ಒಂದು ಟೈಮ್ ಬರಬೇಕು. ಆ ದೇವರೇ ಈ ಸಲ ನಮ್ಮನ್ನು ಕರ್ಸ್ಕೊಂಡಿದ್ದಾರೆ ಫ್ಯಾಮಿಲಿ ಸಮೇತ ಅಂತ ತುಂಬಾ ಖುಷಿ ಆಯಿತು. ಇದು ಎಂಟ್ರೆನ್ಸ್ ನೋಡಿ, ಜೇನುಕಲ್ ಸಿದ್ದೇಶ್ವರ ಎಂಟ್ರೆನ್ಸು. ಸೊ ಇಲ್ಲಿ ನಾವು ಹೋಗ್ತಾ ಇದ್ದೀವಿ. ಫಸ್ಟು ಸ್ಟಾರ್ಟಿಂಗ್ಗೆ ನಮಗೆ ಒಂದು temple ಥರ ಒಂದು ಗುಡಿ ಸಿಗುತ್ತೆ, ಅದನ್ನು ಕ್ರಾಸ್ ಮಾಡಿ ನಾವು ಒಳಗಡೆ ಹೋಗಬೇಕು. ಇದು temple ಬಂದ್ಬಿಟ್ಟು 1101 ಮೆಟ್ಟಲುಗಳು ಇದ್ದಾವೆ. ಈ ಒಂದು ಮೆಟ್ಲುಗಳನ್ನ ಹತ್ಬಿಟ್ಟು ನಾವು temple ಮೇಲ್ಗಡೆ ಹೋಗ್ತೀವಿ. ತುಂಬ ಜನಕ್ಕೆ ಈ ಒಂದು ಜೇನುಕಲ್ ಸಿದ್ದೇಶ್ವರ ಸ್ವಾಮಿ ದೇವಸ್ಥಾನದ ಬಗ್ಗೆ ಗೊತ್ತಿರಲ್ಲ. ಇದು ಕೂಡ ಕರ್ನಾಟಕದ ಹಾಸನ ಜಿಲ್ಲೆಯ ಅರಸೀಕೆರೆ ತಾಲೂಕಿನ ಒಂದು ಪುಟ್ಟ ಹಳ್ಳಿಯಲ್ಲಿ ಈ ಒಂದು ಪ್ರಸಿದ್ಧವಾದ ದೇವಾಲಯ ಇದೆ. ಇದು ಅರಸೀಕೆರೆಯಿಂದ 8 ಕಿಲೋಮೀಟರ್ ದೂರದಲ್ಲಿದೆ. ಇದು ಯಾವ ಒಂದು ದೇವಸ್ಥಾನ ಅಂದರೆ ಯಾವ ದೇವರಿಗೆ ಇದು ದೇವಸ್ಥಾನ ಆಗಿದೆ ಅಂತ ಅಂದರೆ ಶಿವನ ದೇವಸ್ಥಾನ ಇದು ಆಗಿದೆ. ಇದು 1101 ಮೆಟ್ಟಿಲುಗಳನ್ನು ಹೊಂದಿರುವ ಬೆಟ್ಟ ಆಗಿದೆ. ಯಾವುದು ಅಂತ ಅಂದರೆ ಸಿದ್ದೇಶ್ವರ ಸ್ವಾಮಿ ದೇವಸ್ಥಾನ. ಸೊ ಇಲ್ಲಿ ಮೇಲ್ಗಡೆ ಬೆಟ್ಟದ ಮೇಲೆ ಹೋದರೆ ಎರಡು ಪಾದಗಳಷ್ಟೇ ಇರೋದು. ಆ ಒಂದು ಪಾದಗಳಿಗೆ ಮಾತ್ರ ನಾವು ಇಲ್ಲಿ ಪೂಜೆ ಮಾಡಿ ಸಲ್ಲಿಸಿ ಬರ್ತೀವಿ. ಏನಕ್ಕೆ ಅಂತ ಅಂದರೆ ಶಿವನು ಈ ಒಂದು ಬೆಟ್ಟದ ಮೇಲೆ ಹಾದು ಹೋಗಿರುವ ಒಂದು ಇತಿಹಾಸವಾದ ಆ ದೇವಸ್ಥಾನ ಆಗಿದೆ.
ಅಲ್ಲಿ ನೋಡು ಹೋಗ್ಲಿ, ಪಾದ ಇದೆಯಲ್ಲ.
ಇಲ್ಲಿ ಬೆಟ್ಟದ ಮೇಲೆ ಎಡಪಾದ ಮತ್ತು ಬಲಪಾದ, ಈ ಶಿವನ ಎಡಪಾದ ಮತ್ತು ಬಲಪಾದ ಎರಡು ಇದೆ.
ಅದೇ ಹೂವು ಸುತ್ತಿ ಹಾಕಿದ್ದಾರೆ.
ಸೊ ಅದು ತುಂಬಾನೇ ಒಳ್ಳೆಯ ದೇವಸ್ಥಾನ.
ನಿಜವಾಗ್ಲೂ ದೇವ್ರು ಇಟ್ಟಿರೋದನ್ನ ದೇವ್ರ ಕಾಲಿಲ್ಲ.
ನಾವು ಏನೇ ಒಂದು ಹರಕೆ ಮತ್ತು ಏನೇ ಒಂದು ಅಂದ್ಕೊಂಡ್ರು ಈ ದೇವಸ್ಥಾನಕ್ಕೆ ಹೋಗೋದ್ರಿಂದ ತುಂಬಾನೇ ಒಳ್ಳೆಯದಾಗುತ್ತೆ. ಇದು ಪ್ರತಿ ತಿಂಗಳು ಹುಣ್ಣಿಮೆ ದಿನ ಜಾತ್ರೆ ಥರ ಆಗುತ್ತೆ ಈ ಒಂದು ಟೆಂಪಲಲ್ಲಿ. ಅಷ್ಟು ಕ್ಯೂ ಇರುತ್ತೆ, ಅಷ್ಟು ಹತ್ಬಿಟ್ಟು ಈ ಒಂದು 1101 ಆ ಮೆಟ್ಲುಗಳನ್ನು ಹತ್ಕೊಂಡು ಹೋಗೋದು ಅಷ್ಟು ಸುಲಭ ಅಲ್ಲ.
ಇಲ್ಲಿ ಇಲ್ಲಿ ಮುಡು ತಗೊಳವ. ಹೋಗಿ ಆ ಕಡೆ ಹೊಡ್ಕೊಬರೋಗಿ.
ತುಂಬಾ ನಾನು ಸ್ಯಾರಿ ಬೇರೆ ವೇರ್ ಮಾಡಿದ್ದೆ. ಫಸ್ಟ್ ಟೈಮ್ ನಾನು ಹೋಗಿದ್ದು, ಅಲ್ಲಲ್ಲೇ ಅಲ್ಲಲ್ಲೇ ಕುತ್ಕೊಂಡ್ಬಿಟ್ಟು ನಾನು ಮೆಟ್ಲು ಹತ್ಕೊಂಡು ಹೋಗಿದ್ದೆ.
ಹೋಗಿ ಹೋಗಿ
ಸೊ ಬರಬೇಕಾದ್ರೆ ಫುಲ್ ಕಂಡೀಷನ್ ಆಗಿದೆ, ಈಸಿಯಾಗಿ ಬರ್ಬೋದು.
ನಡಿ ಆ ಸೈಡ್. ಹಾಂ ಹೋಗಿ ತಡಿ ತಡಿ,
ಬಟ್ ಹತ್ತುವಾಗ ತುಂಬಾ ಖುಷಿ ಆಯಿತು.
ಸೈಡಿ ಬಾ.
ನಾನು ಫಸ್ಟ್ ಟೈಮ್ ಹೋಗಿ ಈ ಒಂದು ದೇವರ ದರ್ಶನ ಪಡೆದೆ. ಅದು ನೋಡೋಕ್ಕೆ ತುಂಬಾ ಖುಷಿ ಆಯಿತು. ಏನೇ ಒಂದು ಮನಸ್ಸಲ್ಲಿ ನಾವು ಏನೇ ಒಂದು ಅಂದ್ಕೊಂಡಿರ್ತೀವಿ ಅದನ್ನು ಸೊ ಅಂದ್ಕೊಂಡು ಅದು ಆಗಬೇಕು ಅಂತ ಅಂದರೆ ಈ ದೇವಸ್ಥಾನಕ್ಕೆ ಒಂದು ಸಲ ವಿಸಿಟ್ ಮಾಡಿ ನಾವೇನೇ ಒಂದು ಅಂದ್ಕೊಂಡು ಅದನ್ನು ಕಾರ್ಯರೂಪಕ್ಕೆ ತರಬೇಕು ಅಂತ ಅಂದರೆ ಈ ದೇವರು ತುಂಬಾ ಪವರ್ಫುಲ್, ಅಂದರೆ ಶಕ್ತಿಯುತವಾದ ದೇವರು.
ಇಸ್ಕೊಬರೋಗಿ, ತಗೊಬರೋಗಿ, ಹೂವು ಕೊಡಿ.
ನಾವೇನೇ ಒಂದು ಬೇಡ್ಕೊಂಡ್ರು ಅದು ನಿಜವಾಗ್ಲೂ ಹಾಗೆ ಆಗುತ್ತೆ. ತಿಂಗಳಿಗೆ ಒಂದು ಸಲ ಕಂಟಿನ್ಯೂ ಆಗಿ ತಿಂಗಳಿಗೆ ತಿಂಗಳಿಗೆ ಹುಣ್ಣಿಮೆ ಯಾವಾಗ ಬರುತ್ತೆ ಆವಾಗ ಪ್ರತಿ ತಿಂಗಳು ಆ ದರ್ಶನ ಮಾಡಿದರೆ ಎಲ್ಲದು ಒಳ್ಳೆಯದಾಗುತ್ತೆ ಅಂತ ಈ ದೇವ್ರನ್ನ ನಂಬಿದವರು ತುಂಬಾ ಜನ ಹೇಳಿದ್ದಾರೆ, ತುಂಬಾ ಒಳ್ಳೆಯದಾಗುತ್ತೆ ಅಂತ.
ಆ ಕಡೆ ಕಡೆ
ನಾವು ಎಲ್ಲ ಪ್ರಸಾದ ಎಲ್ಲ ಅಂದರೆ ಏನೇನು ತೊಗೊಂಡಿದ್ವಿ ದೇವಸ್ಥಾನಕ್ಕೆ ಪೂಜೆ ಮಾಡ್ಸೋಕ್ಕೆ ಅದನ್ನೆಲ್ಲ ದೇವರ ಅರ್ಚಕರ ಹತ್ರ ಕೊಟ್ಬಿಟ್ಟು ಪೂಜೆ ಮಾಡಿಸಿ ನಾವು ಏನು ಒಳ್ಳೇದಾಗಬೇಕು, ಏನಾಗಬೇಕು, ನಮಗೇನು ನಾವೇನೋ ಒಂದು ಕೋರಿಕೆ ಮಾಡಿಕೊಂಡ್ರು ಸಹ ಅದು ನಡೆಯುತ್ತಾ ಇಲ್ವಾ ಅಂತ ಅವರು ಹೇಳ್ತಾರೆ.
ಬಿಡು, ದೇವ್ರದೇ ಅಲ್ವಾ.
ಸೊ ಎಲ್ಲ ಪೂಜೆ ಎಲ್ಲ ಆಯಿತು.
ಇನ್ನೊಂದು ರೌಂಡ್ ನಡಿ.
ಇವಾಗ ಇನ್ನೊಂದು ಸಲ ರಮೇಶ್ ಅವರು ಕೇಳೋಣ, ನಾವು ಏನಾದರೂ ಅನ್ಕೋ, ಏನಾದರೂ ಬೇಡ್ಕೋ, ಏನಾದರೂ ನಿನ್ನ ಮನಸ್ಸಲ್ಲಿ ಏನಾದ್ರು ಇದ್ದರೆ ಕೇಳ್ಕೊ ಅಂತ ಕೇಳ್ತಾಯಿದ್ರು.
ಕಾಣ್ಕ್ಯಾ?
ಸೊ ನಾನು ಕೂಡ ಏನೋ ಅಂದ್ಕೊಂಡೆ, ಅವರು ಕೂಡ ಹೇಳಿದರು ಎಲ್ಲ ಒಳ್ಳೆಯದಾಗುತ್ತೆ ಅಂತ. ನೀವು ಒಮ್ಮೆ ವಿಸಿಟ್ ಮಾಡಿ. ಈ ಒಂದು ದೇವರು ತುಂಬಾ ಪವರ್ಫುಲ್ ದೇವಸ್ಥಾನ, ತುಂಬಾ ಖುಷಿಯಾಗುತ್ತೆ. ತುಂಬ ಜನ ಸಂಡೇ ಆದ್ರೂ ತುಂಬ ಜನ ಭಕ್ತರಿದ್ದರು. ನಾನು ದೇವ್ರ ಹತ್ರ ಕೇಳಿಕೊಂಡೆ, ಅವರು ಅರ್ಚಕರು ಹೇಳಿದರು ಎಲ್ಲ ಒಳ್ಳೆಯದಾಗುತ್ತೆ ಅಂತ. ಮಕ್ಕಳ ಬಗ್ಗೆ ಆಗಲಿ, ಫ್ಯಾಮಿಲಿ ಬಗ್ಗೆ ಆಗಲಿ ಎಲ್ಲ ಕೇಳಿಕೊಂಡೆ. ಆ ಪ್ರಸಾದನೂ ಕೂಡ ಆಯಿತು, ತುಂಬಾ ಖುಷಿ ಆಯಿತು. ಫಸ್ಟ್ ಟೈಮ್ ಬಂದಿರೋದು. ನಂಬ್ಕೊತೀನಿ ನೀವು ಕೂಡ ಈ ಒಂದು ಟೆಂಪಲ್ಗೆ ವಿಸಿಟ್ ಮಾಡಿ. ಇದು ಅರಸೀಕೆರೆ ಜಿಲ್ಲೆಯಲ್ಲಿದೆ. ತುಂಬ ಚೆನ್ನಾಗಿದೆ ಪ್ಲೇಸ್ ಎಲ್ಲ, ನೋಡಿ ಯಾವ ರೀತಿ ಕಾಣಿಸ್ತಿದೆ. ಫುಲ್ಲು ಬಂಡೆ ಮೇಲೆ ಈ ಒಂದು temple ಇರೋದು. ಬರೀ ದೇವಸ್ಥಾನದಲ್ಲಿ ಶಿವನ ಏನು ಮೂರ್ತಿ ಏನಿಲ್ಲ, ಶಿವನ ಎರಡು ಪಾದಗಳಿದೆ ಅಷ್ಟೇ. ನೋಡಿ, ಸ್ವಾಮಿಗಳು ನನಗೆ ಆಗಿದ್ದ ಅಂತ ನಾನು ಏನು ಕೇಳಿದ್ದೆ ಅದು ಹೂವು ಆಗಿತ್ತು, ಅದನ್ನು ನನಗೆ ಕೊಡೋಕ್ಕೆ ಅಂತ ಬಂದರು. ನೋಡಿ, ಇವೇ ಎರಡನೇ ಪಾದಗಳು, ಎಡಪಾದ ಮತ್ತು ಬಲಪಾದ ಅಂತ. ಸೊ ನಾವು ಕಾರ್ ತೊಗೊಂಡಿದ್ವಲ್ಲ, ಹಾಗಾಗಿ ನಾವು ಸ್ವಲ್ಪ ಹೂವನ್ನ ಇಸ್ಕೊಂಡು ಕಾರ್ಗೆ ಹಾಕೋಣ ಅಂತ ತೊಗೊಬಂದ್ವಿ. ತುಂಬ ಚೆನ್ನಾಗಿರುತ್ತೆ. ಈ ಒಂದು ಟೆಂಪಲ್ಗೆ ಹೋದ್ಮೇಲೆ ಎಲ್ಲರಿಗೂ ಒಳ್ಳೆಯದಾಗಿದೆ ಅಂತ ಹೇಳ್ತಾರೆ. ನಮಗೂ ಕೂಡ ಒಳ್ಳೇದು ಆಗುತ್ತೆ ಅನ್ನೋ ನನಗೆ ನಂಬಿಕೆ ಇದೆ. ತುಂಬ ಪವರ್ಫುಲ್ ದೇವಸ್ಥಾನ. ಲಾಸ್ಟಿಗೆ ಎಲ್ಲ ಮಕ್ಕಳು ನಾವೆಲ್ಲ ಪೂಜೆ ಮಾಡಿಬಿಟ್ಟು ಔಟ್ ಸೈಡು ಇದೆ, ಅಲ್ಲಿ ಗಂಧದ ಕಡ್ಡಿ ಹಚ್ಬಿಟ್ಟು ಫುಲ್ಲು ಚೆನ್ನಾಗಿತ್ತು. ಅಲ್ಲೇ ಪ್ರಸಾದ ಎಲ್ಲ ತುಂಬ ಜನ ಹರಕೆ ಎಲ್ಲ ತೀರ್ಸೋರು. ಅಷ್ಟು ದೂರ ಮೆಟ್ಲತ್ಕೊಂಡು ಅವರು ಏನು ಹರಕೆ ಕಟ್ಕೊಂಡಿದ್ದಾರೆ ಅದನ್ನೆಲ್ಲ ತೀರ್ಸೋದಕ್ಕೆ ಅಂತ ಅಲ್ಲಿ ಮೆಟ್ಲತ್ಕೊಂಡು ಅಷ್ಟು ಮೆಟ್ಲತ್ಕೊಂಡು ಬರ್ತಾರೆ.
ನಮ್ದು ಕೇಳಿ,
ಅದು ಅಲ್ವಾ ಪವರ್ಫುಲ್ ಅಂತ ಅಂದರೆ.
ನಮ್ದೊಂಚೂರು ಕೇಳಿ, ನಮ್ದೊಂಚೂರು.
ದೇವರು ನಂಬಿಕೆ ಎಷ್ಟಿದೆ, ದೇವರು ಅವ್ರಿಗೆಲ್ಲ ಎಷ್ಟು ಒಳ್ಳೇದು ಮಾಡಿದೆ ಅನ್ನೋದಕ್ಕೆ ಅದೊಂದು ಬೆಸ್ಟು ಎಕ್ಸಾಂಪಲ್ಲು. ಅಷ್ಟು ದೂರದಿಂದ ಮೆಟ್ಲತ್ಕೊಂಡು ಅವ್ರು ಏನು ಪ್ರಸಾದ ಮಾಡಬೇಕು, ಇಲ್ಲ ದೇವರಿಗೆ ಏನು ಹರಕೆ ಕಟ್ಕೊಂಡಿದ್ದಾರೆ ಅದನ್ನೆಲ್ಲ ತೀರ್ಸೋದಕ್ಕೆ ಅಂತ ಹತ್ಕೊ ಬಂದಿರ್ತಾರೆ.
ನಂದು ನಂದು ನನ್ನೊಂಚೂರು.
ಎಲ್ಲ ಅಲ್ಲೇ ಪ್ರಸಾದ ಎಲ್ಲ ನನಗೆ ಸಿಕ್ತು. ಅಲ್ಲೇ ಸ್ವಲ್ಪ ಹೊತ್ತು ಟೈಮ್ ಸ್ಪೆಂಡ್ ಮಾಡಿದ್ವಿ. ಸೊ ಲಕ್ಷಮ್ಮ ಅಮ್ಮ ಅವರು ಫಸ್ಟು ಫಾಸ್ಟಾಗಿ ಹತ್ತಿದ್ರು, ಬಟ್ ನನಗೆ ಆಗ್ತಿರ್ಲಿಲ್ಲ. ನನ್ನ ಮಕ್ಕಳು ಇಬ್ಬರೂ ಕೂಡ ಅಲ್ಲಿ ಕೂತ್ಕೊಂಡಿದ್ದಾರೆ ನೋಡಿ, ರಮೇಶ್ ಅವರು. ಸೊ ನಾವು ಎಲ್ಲ ಇಬ್ಬರು ಅಂದರೆ ಫುಲ್ ಫ್ಯಾಮಿಲಿ ಎಲ್ಲ ಹೋಗಿದ್ವಲ್ಲ, ಹಾಗಾಗಿ ಎಲ್ಲ ಪೂಜೆ ಮಾಡಿ ರೆಸ್ಟ್ ಮಾಡೋಣ ಅಂತ ಸೊ ಮಾಡಿಕೊಂಡು ಲಾಸ್ಟಿಗೆ ಪ್ರಸಾದ ಎಲ್ಲ ತಿನ್ಕೊಂಡು. ನಾವು ಈ ಒಂದು ಜಿಲ್ಲೆನಲ್ಲೇ ಹುಟ್ಟಿ ಇಷ್ಟು ದಿನ ಬೇಕಾಯಿತು ನಾನು ಈ ಒಂದು ಟೆಂಪಲ್ಲಿಗೆ ಬರೋದಕ್ಕೆ.
ಆಗುತ್ತೆ, ನೀನು ಹಿಡಿದು ಹೋಗೋದೆ.
ಅಂದರೆ ನಾನು 25 ವರ್ಷ, ಅಂದರೆ ನಾನು ಹುಟ್ಟಿ ಬೆಳೆದದ್ದು ಎಲ್ಲ ಹಾಸನ ಡಿಸ್ಟಿಕ್ಕೇ ಆದ್ರೂ ಇಷ್ಟು ವರ್ಷದಿಂದ, ಅಂದರೆ ನಾನು ಕಾಲೇಜ್ ಡೇಸಲ್ಲೆಲ್ಲ ಇದ್ದಾಗ ನನ್ನ ಫ್ರೆಂಡ್ಸ್ ಎಲ್ಲ ಹೋಗಿ ಬರೋರು, ಬಟ್ ನಾನು ಹೋಗೋಕ್ಕಾಗಿರಲಿಲ್ಲ. ನೋಡಿ, ನಾನು ಮದುವೆ ಆದಮೇಲೆ ನನ್ನ ಮಕ್ಕಳು ಹುಟ್ಟಿ ಆವಾಗ ಟೈಮ್ ಸಿಕ್ತು ಅನಿಸುತ್ತೆ ಇವಾಗ. ಸೊ ಇವಾಗ ದೇವರು ಕರ್ಸ್ಕೊಂಡಿದ್ದಾರೆ. ತುಂಬಾ ಖುಷಿ ಆಯಿತು ನನಗೂ ಒಂದು ದೇವ್ರ ಮೇಲೆ. ಈ ದೇವರು ತುಂಬಾ ಶಕ್ತಿಯುತವಾದ ದೇವರು. ಖುಷಿ ಆಯಿತು, ನಾನು ಕೂಡ ಖುಷಿಯಿಂದ ಬಂದ್ವಿ. ನೆಕ್ಸ್ಟು ಅಮ್ಮರ ಮನೆಗೆ ಹೋಗಬೇಕಾಗಿತ್ತು, ಅಂದರೆ ಅಮ್ಮರ ಮನೆಯಿಂದ ನಾವು ನಮ್ಮೂರಿಗೆ ಹೋಗಬೇಕಾಗಿತ್ತು. ಸೊ ಇಲ್ಲಿ ನೋಡಿ ಔಟ್ ಸೈಡು ರಮೇಶ್ ಅವರು ಮತ್ತು ಮಕ್ಕಳೆಲ್ಲ ಪೂಜೆ ಮಾಡ್ತಾಯಿದ್ದಾರೆ. ನಾನು ಕೂಡ ಪೂಜೆ ಮಾಡಿದೆ. ನೋಡಿ, temple ಈ ಥರ ಕಾಣಿಸುತ್ತೆ. ಅದು ಫುಲ್ಲು ಎಲ್ಲ ಫುಲ್ಲು ಒಂದು ಬಂಡೆ, ಆ ಬಂಡೆ ಮೇಲೆ ಇಷ್ಟೇ temple ಇರೋದು. ತುಂಬಾ ಚೆನ್ನಾಗಿರುತ್ತೆ. ಇಲ್ಲಿ ನೋಡಿ ಎಷ್ಟು ಭಕ್ತಾದಿಗಳು ಬಂದಿದ್ದಾರೆ ಅಂತ.
ಅಲ್ಲಿ ಕುತ್ಕೊಳ್ಳೋದು ಮೇಲೆ, ಅಲ್ಲಿ ಕುತ್ಕೊಳ್ಳೋದು ಮೆಟ್ಲು.
ಸಂಡೇ ಆದ್ರೂ ತುಂಬ ಚೆನ್ನಾಗಿತ್ತು.
ಕುತ್ಕೊ ಇಲ್ಲಿ.
ಮಕ್ಕಳುಗಳು ತುಂಬ ಎಂಜಾಯ್ ಮಾಡಿದರು. ಔಟ್ಸೈಡೆಲ್ಲ ತುಂಬಾ ನೋಡಿ ಏನಿಲ್ಲ ಬೇಡಿಕೆ ಇದ್ರೂ ಈ ದೇವರು ನಂಬಿದರೆ ಎಲ್ಲ ಆಗುತ್ತೆ ಅನ್ನೋ ಒಂದು ವಾಡಿಕೆ ಆಗಿದವರು ತುಂಬ ಜನ ಹೇಳಿದ್ದಾರೆ. ಲಕ್ಷಮ್ಮ ಖುದ್ದಾಗಿ ನೋಡ್ತಾ ಇದ್ದಾಳೆ temple ಹೇಗಿದೆ ಅಂತ ಅಂದ್ಬಿಟ್ಟು. ನೋಡಿ, ಇಷ್ಟೇ temple ಇರೋದು, ಎರಡು ಪಾದಗಳಿದೆ ಅಷ್ಟೇ. ಒಂದ್ಸಲ ವಿಸಿಟ್ ಮಾಡಿ.
ಇಲ್ಲಿ ನೋಡು ಮಗಳೇ.
ಫೈನಲ್ ಆಗಿ ನನ್ನ ಮಗಳಿಗೆ ಹೊಟ್ಟೆ ಹಸಿತು, ಹಂಗಾಗಿ ಅವಳು ಬಾಳೆಹಣ್ಣು ಕೊಡಮ್ಮ ಅಂತ ಕೇಳ್ತಾಯಿದ್ಲು.
ಓಯ್ ವಿವಿ,
ಬಾಳೆಹಣ್ಣು ಕೊಟ್ಟೆ. ಹಾಗೇನೆ ಒಂದು ಫೋಟೋ ತೊಗೋತೀನಿ ನಿಂತ್ಕೊಳ್ಳಿ ಅಂತ ಹೇಳಿದೆ.
ಹತ್ರ ನಿಂತ್ಕ ಲಕ್ಷಪ್ಪ.
ಬಾಳೆಹಣ್ಣು ತಿನ್ಕೊಂಡೇ ನಿಂತ್ಕೊಂಡ್ಲು. ಅವ್ರದ್ದೊಂದು ಫೋಟೋ ತೊಗೊಂಡೆ.
ತಡಿ.
ನೋಡಿ ಎಷ್ಟು ನೀಟಾಗಿ ಬೆಟ್ಟದ ಮೇಲೆ ಜನಗಳೆಲ್ಲ ಎಷ್ಟು ಜನ ಬಂದಿದ್ದರು, ಸಂಡೇ ಜನ ಇರಲ್ವೇನೋ ಅಂತ ಅಂದ್ಬಿಟ್ಟು ನಾನು ಹೋಗಿದ್ವಿ. ಬಟ್ ತುಂಬಾ ಜನ ಇದ್ರಿ. ವಾಪಸ್ ಇವಾಗ ನಾವು ಮೆಟ್ಟಿಟ್ಕೊಂಡು ಬರ್ತಾಯಿದ್ವಿ. ಎಷ್ಟು ಕಷ್ಟಪಟ್ಟು ಅಂದರೆ ಕಷ್ಟ ಅಂತ ಆಗಲಿಲ್ಲ, ಬೇಗ ಬೇಗ ಪಟ ಪಟ ಅಂತ ಎಲ್ಲ ಆ ಮೆಟ್ಲು ಹತ್ಕೊಂಡು ಬಂದಿದ್ವಿ. ಈಗ ಈಸಿಯಾಗಿ ನಾವು ಕೂಡ ಮೆಟ್ಲೆಲ್ಲ ಇಳ್ಕೊಂಡು ಹೋಗ್ತಾ ಇದ್ದೀವಿ. ನೋಡಿ, ಲಕ್ಷಮ್ಮನು ಮತ್ತು ರಮೇಶು ಪಟ ಪಟ ಅಂತ ಮುಂದೆ ಹೋದರು. ನಾನು ಮತ್ತು ವಿವಿ ಹಿಂದೆ ಹೋಗ್ತಾ ಇದ್ದೀವಿ. ತುಂಬಾ ಚೆನ್ನಾಗಿತ್ತು ಈ ಒಂದು ವ್ಯೂ ಕೂಡ ಚೆನ್ನಾಗಿತ್ತು. ಅಷ್ಟು ಖುಷಿ ಆಯಿತು ಮನಸ್ಸಿಗೆ. ಇದೆಲ್ಲ ಒಂದು ಮೆಮೊರೇಬಲ್ಲು. ಅಂದರೆ ಪ್ರತಿ ತಿಂಗಳು ಹೋಗೋದ್ರಿಂದ ನಮಗೆ ಒಳ್ಳೆಯದಾಗುತ್ತೆ. ಹುಣ್ಣಿಮೆ ದಿನ ಹೋಗಬೇಕು. ನೋಡಿ ಇಲ್ಲಿ ಸೈಡೆಲ್ಲ ಎಷ್ಟು ಚೆನ್ನಾಗಿದೆ. ಅಂದರೆ ಬಿಸಿಲಿರುತ್ತಲ್ವ ಹತ್ತಬೇಕಾದ್ರೆ ಬೆಟ್ಟನ, ಸೊ ಬಿಸಿಲು ತಾಗಬಾರ್ದು ಅಂದ್ಬಿಟ್ಟು ಎಷ್ಟು ಮೆಟ್ಲಿದ್ದಾವೆ ಅಷ್ಟು ಮೆಟ್ಲಿಗೂ ಕೂಡ ಈ ಥರ ಮೇಲ್ಗಡೆ ಸೀಟ್ ಹಾಕ್ಸಿದ್ದಾರೆ. ನೋಡಿ ಲಕ್ಷಮ್ಮ ಪಟ ಪಟ ಅಂತ, ಸಾರಿ ವಿವಿಧ ಪಟ ಪಟ ಅಂತ ಅವ್ರ ಅಪ್ಪನ ಹತ್ರ ಹೋಗ್ತಿದ್ದಾಳೆ. ಲಕ್ಷಮ್ಮ ನನ್ನ ಜೊತೆ ಬರ್ತಾ ಇರಲಿಲ್ಲ, ಅವ್ರ ಡ್ಯಾಡಿ ಜೊತೆ ಹೋಗ್ತಾ ಇದ್ಲು. ತುಂಬಾ ಚೆನ್ನಾಗಿತ್ತು ಈ ಒಂದು ಮೆಮೊರೇಬಲ್ ಡೇ. ಸಂಡೇ ತುಂಬಾ ಫಾಸ್ಟಾಗಿ ಹೋಯ್ತು. ಹೀಗೆ ಎಲ್ಲ ಹೇಳ್ಕೊಂಡು ಮಾತಾಡ್ಕೊಂಡು ಪಾಪ ಇನ್ನೂ ತುಂಬ ಜನ ಬರೋರೆಲ್ಲ ಬರ್ತಾಯಿದ್ರು. ನಾವು ಮಾರ್ನಿಂಗ್ ಅಷ್ಟು ಬೇಗ ಹೋಗಿದ್ರಿಂದ ಬೇಗ ದರ್ಶನ ಮುಗಿಸ್ಕೊಂಡು ಬೇಗ ವಾಪಸ್ ಹೋಗ್ತಾ ಇದ್ದೀವಿ. ನಾನು ಏನಕ್ಕೂ ಇರಲಿ ಪ್ರಸಾದ ಇರುತ್ತೋ ಇಲ್ವಾ ಅಂತ ಅಂದ್ಬಿಟ್ಟು ಪೊಂಗಲ್ ರೆಡಿ ಮಾಡ್ಕೊಬಂದಿದ್ದೆ. ಆದರೆ ಇಲ್ಲಿ ದೇವಸ್ಥಾನದಲ್ಲಿ ಇದು ಪ್ರಸಾದದ ವ್ಯವಸ್ಥೆ ಇತ್ತು. ನಾನು ರಮೇಶ್ ಅವರೆಲ್ಲ ಹೋಗಿ ಮಕ್ಕಳೆಲ್ಲ ಹೋಗ್ಬಿಟ್ಟು ಪ್ರಸಾದ ಸೇವನೆ ಮಾಡ್ಕೊಬಿಟ್ಟು ಊರಿಗೆ ಹೋದ್ವಿ. ಅಲ್ಲೇ ಅಮ್ಮನ ಜೊತೆ ಅಮ್ಮ ಅಂದವೆ ಅಮ್ಮನ ಮನೆಗೆ ಹೋಗಿ ಅಮ್ಮನಿಗೆ ಪೊಂಗಲ್ ರೆಡಿ ಮಾಡಿದ್ನಲ್ಲ, ಅದು ಪೊಂಗಲ್ನ ಅಮ್ಮನಿಗೆ ಕೊಟ್ಬಿಟ್ಟು ಲಾಸ್ಟಿಗೆ ಫೈನಲ್ ಆಗಿ ಆ ಫೋಟೋ ಎಲ್ಲ ಹಂಗೆ ಕ್ಲಿಕ್ ಮಾಡಿಕೊಂಡು ಸೊ ನಾವು ಊರಿಗೆ ಹೋದ್ವಿ. ಇದಾಗಿತ್ತು ಇವತ್ತಿನ ಲಾಗು. ಹೇಗಿತ್ತು ಅಂತ ಕಮೆಂಟ್ ಮೂಲಕ ತಿಳಿಸಿ. ನೀವು ಯಾರೆಲ್ಲ ಜೇನುಕಲ್ ಸಿದ್ದೇಶ್ವರಿಗೆ ಹೋಗಿಲ್ಲ ಒಮ್ಮೆ ಭೇಟಿ ಕೊಡಿ ಅಂತ ಹೇಳ್ತೀನಿ. Thank you so much.